ನನ್ನ ಪ್ರಕಾರ ಹೇಳಿದ್ರೆ ಟಿ ಇ ಎಮ್ ಅಂದರೆ ಮ್ಯಾಜಿಕಲ್ ಕೋಡ್ ಅಂತಲೇ ಹೇಳ್ಬೋದು. ಅಂದರೆ ನಮ್ಮ ಲೈಫ್ನ ಮ್ಯಾಜಿಕಲಾಗೆ ಚೇಂಜ್ ಮಾಡಿದೆ. ಲೈಫಲ್ಲಿ ಏನೆಲ್ಲ ಬೇಕಿತ್ತೋ ಅದೆಲ್ಲ ಸಿಕ್ಕಿದೆ. ಅದೆಲ್ಲ ಸಿಕ್ಕಿದೆ ಅಂದರೆ ಎಗೈನ್ ಟಿ ಎಮ್ ಇಂದ. ಯಾಕಂದರೆ ಟಿ ಎಮ್ನ ಏನು ತಂದ್ಕೊಟ್ಟಿದ್ದು ಅಂದರೆ ಫಸ್ಟು ನಮಗೆ ಎನರ್ಜಿ, ಆರೋಗ್ಯ, ಮನಿ, ಭದ್ರತೆ. ಇನ್ನು ಏನು ಹೇಳೋಕ್ಕಾಗತ್ತೆ, ನಾನು ಒಂದು ಏನೇ ಯಾರಿಲ್ಲ ಅಂದ್ರೂ ನಾನು ಜೀವನ ಮಾಡ್ತೀನಿ, ಇನ್ನೊಬ್ರಿಗೆ ಜೀವನನ ರೂಪಿಸ್ಕೊಡ್ತೀನಿ, ಇನ್ನೊಬ್ರಿಗೆ ನಾನು ಸಹಾಯ ಮಾಡ್ತೀನಿ ಅನ್ನೋದನ್ನ ಕೊಟ್ಟಿರೋದು ಟಿ ಎಮ್. ನೀವೆಲ್ಲ ಏನು ಅನ್ಕೊಂತೀರ, ಟಿ ಎಮ್ ಕಲ್ತ ತಕ್ಷಣ ನಾನು ಏನು ಮಾಡಬಲ್ಲೆ, ಬಟ್ ಟಿ ಎಮ್ ಕಲ್ತ್ರೆ ನೀವು ಏನು ಬೇಕಾದರೂ ಮಾಡ್ಬೋದು. ಸೊ ಬೆಸ್ಟ್ ಎಕ್ಸಾಂಪಲ್ ನಾವಿಲ್ಲಿರೋ ಹೀಲರ್ಸ್ಗಳು ಎಲ್ಲರೂ ಕೂಡ, ಇಲ್ಲಿರೋ ಪ್ರತಿಯೊಬ್ಬರು ಕೂಡ ಒಂದು ವ್ಯಕ್ತಿ ನೋಡ್ತಾ ಇದ್ದಂಗೆ ಅನಾಲಿಸಿಸ್ ಮಾಡ್ತೀವಿ, ಇವನಿಗಿದೆ ಪ್ರಾಬ್ಲಮ್ಮು, ಇವ್ನು ಹಿಂಗಿದೆ ಅಂದರೆ ಆ ನಾಲೆಡ್ಜ್ನ ಕೊಟ್ಟಿರೋದು ಬಸವರಾಜ್ ಸರು. ಮತ್ತು ಒಂದು ವ್ಯಕ್ತಿನ ಯಾವ ಥರ ನಾವು ಟ್ರೀಟ್ ಮಾಡ್ಬೋದು, ಅವನ್ ಯಾವ ಥರ ಪ್ರಾಬ್ಲಮಲ್ಲಿ ಬಂದರು ಮನದಾಳದಿಂದ ಅವ್ರನ್ನ ಏನೋ ಒಂದು ವಿಷಯ ಹೇಳೋಕ್ಕಾಗಿರಲ್ಲ, ಅದನ್ನ ಹೇಗೆ ತಿಳ್ಕೊಬೋದು ಅನ್ನೋದನ್ನ ನಾಣಿ ಸರಿಂದ ಕಲ್ತಿದ್ದೀವಿ. ಸೊ ನಮಗೆ ಇವರಿಬ್ರು ಎರಡು ಕಣ್ಣಿದ್ದಂಗೆ.
ಹೌದು.
ತುಂಬ ಖುಷಿ ಆಗುತ್ತೆ. ಟಿ ಎಮ್ ಅಂತ ಹೇಳೋಕ್ಕೆ ಒಂಥರ ಮೈಯೆಲ್ಲ ರೋಮಾಂಚನ ಆಗುತ್ತೆ. ನೀವೆಲ್ಲ Colortherapy ಜಾಯ್ನ್ ಆಗಿರ್ತೀರಾ, ಅರಿಕ್ಯುಲರ್ ಜಾಯ್ನ್ ಆಗಿರ್ತೀರಾ. ಟಿ ಎಮ್ ಜಾಯ್ನ್ ಆಯಿತು ಅಂತಂದರೆ ನಿಮ್ಮ ಫ್ಯಾಮಿಲಿ ಎಲ್ಲ, ನಿಮ್ಮ ಎಂಟೈರ್ ಇದಕ್ಕೆ ನೀವು ಡಾಕ್ಟರ್ ಆಗಿರ್ತೀರಾ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.